ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ತಾ ಇದ್ದೀವಿ. ನಾವು ಜಸ್ಟ್ ಹಚ್ಕೊಂಡಿರೋದು ನಮ್ಮ ಮನೆಗೆ ಅಂತಂದು ಹಾಕಿದ್ವಿ. ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿದೆ. ಸೈಜ್ ಈ ರೀತಿ ಇದೆ ನೋಡಿ ವೀಕ್ಷಕರೇ. ಇದು ಮೀಡಿಯಮ್ ಸೈಜ್ ಖಾರ ಇದೆ, ಅಷ್ಟು ಖಾರ ಇಲ್ಲ, ಹೆವಿ ಖಾರ ಇಲ್ಲ. ಇದು ವೆರೈಟಿ ಯಾವಂತ ಗೊತ್ತಿಲ್ಲ, ನರ್ಸರಿಯಲ್ಲಿ ತೊಗೊಂಬಂದು ಹಚ್ಚಿದ್ರು. ಎರಡು ವಾರ ವಾರ ನಾವು ಎರಡು ಚೀಲ ಒಂದು ಚೀಲ ಕಟ್ ಮಾಡ್ತೀವಿ ವೀಕ್ಷಕರೇ. ಇವತ್ತು ರೇಟ್ ಬಂದುಬಿಟ್ಟು ಅರೌಂಡ್ ಹೆಂಗೆ ನಾವು ಸಂತೆಯಲ್ಲಿ ಕೊಡ್ತೀವಿ, ಸವಾಲ್ ಅಂತಂದು ಹೇಳ್ತೀವಿ ನಮ್ಮ ಸೈಡೆಲ್ಲ ಮಂಡಿಗೆ. ಅಲ್ಲಿ ಇಪ್ಪತ್ತೈದು ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಇದೆ ಅಂತಂದು ಹೇಳಿದರು. ಗೊತ್ತಿಲ್ಲ, ಮಾರ್ಕೆಟಿಗೆ ಕಳ್ಸಿದ ಮೇಲೆ ಗೊತ್ತಾಗುತ್ತೆ. ಇದೇನು ಜಸ್ಟ್ ಜಾಸ್ತಿ ಅಮೌಂಟ್ ಏನು ಬರಲ್ಲ, ಜಸ್ಟ್ ಮನೆ ಖರ್ಚಿಗೆ ನಡೀತೆ ವೀಕ್ಷಕರೇ. ಇನ್ನೆರಡು ಚೀಲ ತೊಗೊಂಬಂದಿದ್ದೀವಿ, ಒಂದು ಚೀಲ ತುಂಬ ಕಟ್ ಮಾಡಿದ್ದಾರೆ ಇವಾಗ. ಕಾಯಿ ನೋಡಿ ವೀಕ್ಷಕರೇ ಎಷ್ಟು ಇದೆ. ಜಾಸ್ತಿ ಖಾರನೂ ಇಲ್ಲ, ಅದು ಮೀಡಿಯಮ್ ಖಾರ, ತಿನ್ಬೋದು, ಎಲ್ಲರೂ ತಿನ್ಬೋದು. ನಾವು ಇದನ್ನೇ ತಿಂತೀವಿ ತಿಂತೀವಿ ಕಾಯಿನ ಎಲ್ಲ ಚಿಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ಟು. ಮಳೆ ಜಾಸ್ತಿ ಆಗಿದ್ದ ಕಾರಣದಿಂದ ಕಸ ಸಿಕ್ಕಾಪಟ್ಟೆ ಬಂದಿದೆ ನಮ್ಮ ತೋಟದಲ್ಲಿ. ಇವಾಗ ಕೆಂಪು ಕಾಯಿನೂ ಬರ್ತಿದೆ ವೀಕ್ಷಕರೇ, ಹಣ್ಣುಗಾಯಿ ಆಗ್ತಿದೆ. ಈ ಕೆಂಪು ಕೆಂಪು ಚಟ್ನಿ ಮಾಡೋಕ್ಕೆ ಚೆನ್ನಾಗಿ ನಮ್ಮ ಸೈಡೆಲ್ಲ ಕೆಂಪು ಚಟ್ನಿ ಮಾಡ್ತಾರೆ. ಇದು ರೆಡ್ ಚಿಲ್ಲಿ ನೋಡಿ ವೀಕ್ಷಕರೇ, ಇದೆ ಪ್ರತಿ ಚಟ್ನಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ವೀಕ್ಷಕರೇ, ಕೆಂಪು ಚಟ್ನಿ ಮಾಡೋಕ್ಕೆ. ರೆಡ್ ಚಿಲ್ಲಿ ವೀಕ್ಷಕರೇ ನೋಡಿ ಯಾವ ರೀತಿ ಇದೆ ಅಂತ. ತಿನ್ನೋಕ್ಕೆ ಮನೆಗೆ ಯೂಸ್ ಮಾಡೋಕ್ಕೆ ಟೇಸ್ಟ್ ಚೆನ್ನಾಗಿದೆ ವೀಕ್ಷಕರೇ. ಕಾಯ್ದು ವೆರೈಟಿ ಯಾವುದು ಅಂತ ಗೊತ್ತಿಲ್ಲ, ಯಾವ ವೆರೈಟಿ ಅಂತಂದು ಹೇಳ್ಬಿಟ್ಟು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಮೆಕ್ಕೆಜೋಳ ವೀಕ್ಷಕರೇ, ಮೇಜ್ ಈ ಕಡೆ ಸ್ವಲ್ಪ ಹಾಕಿದ್ವಿ ನಾವು ಮನೆಗೆ. ಟೊಮೊಟೊ ಹಾಕಿದ್ವಿ, ಕಸ ಜಾಸ್ತಿ ಇದ್ರಿಂದ ಅದನ್ನು ತೆಗೆದ್ವಿ. ಬದನೆಕಾಯಿ ಇದೆ, ಇದು ಸ್ವಲ್ಪ ಸ್ಪ್ರೇ ಏನೂ ಹೊಡಿಲಿಲ್ಲ ನಾವು, ಹಂಗಾಗಿ ಹುಳು ಜಾಸ್ತಿ ಬಿತ್ತು, ತಿನ್ನಕ್ಕೆ ಬರಲ್ಲ ಅವು. ಚಿಲ್ಲಿ ಇದೆ ನೋಡಿ ವೀಕ್ಷಕರೇ, ನಾವು ಸ್ಪ್ರೇಗೆ ಏನೂ ಹೊಡೆದಿಲ್ಲ, ಜಸ್ಟ್ ಮನೆಗೆ ಅಂತಂದು ಹಾಕ್ಕೊಂಡಿದ್ದೀವಿ. ಇದೇ ಚಿಲ್ಲಿನ ನಾವು ಮಾರ್ತಾಯಿದ್ದೀವಿ. ಜಸ್ಟ್ ನಮಗೆ ಜಾಸ್ತಿ ಆಗಿದ್ದನ್ನು ಮಿಕ್ಕಿದ್ದನ್ನು ನಾವು ಕಳಿಸ್ತೀವಿ ವೀಕ್ಷಕರೇ. ಇದು ನೋಡಿ ಯಾವ ರೀತಿ ಬಿಟ್ಟಿದೆ ನೋಡಿ ಕಾಯಿ.
ಇಲ್ಲಿದೆ ನೋಡಿ ವೀಕ್ಷಕರೇ, ಕೆಂಪು ಚಿಲ್ಲಿ ಸಿಕ್ಕಾಪಟ್ಟೆ ಇದೆ ಇದರಲ್ಲಿ. ಇದಕ್ಕೆ ಒಂದು ಸಾರಿ ಸ್ಪ್ರೇ ಮಾಡಿದ್ವಿ ವೀಕ್ಷಕರೇ ಸ್ಟಾರ್ಟಿಂಗಲ್ಲಿ, ಮತ್ತೇನು ಸ್ಪ್ರೇ ಮಾಡಿಲ್ಲ ನಾವು. ಹಾಗಾಗಿ ಇದನ್ನು ಕೆಮಿಕಲ್ ಫ್ರೀ ಗ್ರೋತ್ ಅಂತಂದು ಹೇಳ್ಬೋದು ವೀಕ್ಷಕರೇ. ಫರ್ಟಿಲೈಸರ್ ಜಾಸ್ತಿ ಏನು ಯೂಸ್ ಮಾಡಿಲ್ಲ, ಜಸ್ಟ್ ನಮ್ಮ ಮನೆಗೆ ಇದಕ್ಕೆ ಆಗುತ್ತೆ ವೀಕ್ಷಕರೇ. ಇದು ಬೇಸಿಗೆಯಲ್ಲಿ ಹಣ್ಣು ಬರುತ್ತೆ, ಒಣಕಾಯಿ ಬರುತ್ತೆ, ಮೆಣಸಿನ್ಕಾಯಿ. ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನು ಮಾರ್ತೀವಿ ವೀಕ್ಷಕರು ನಾವು. ಬದನೆಕಾಯಿ ಮಳೆ ಸಿಕ್ಕಾಪಟ್ಟೆ ಬಂದಿದ್ದರಿಂದ ಹುಳು ಜಾಸ್ತಿ ಆಗಿದ್ದರಿಂದ ಈ ಥರ ಕೊರೆದು ಬಿಟ್ಟಿದ್ದೇವೆ ನೋಡಿ ವೀಕ್ಷಕರ. ಕಾಯಿ ತಿನ್ನಕ್ಕೆ ಬರಲ್ಲ, ಹಾಗಾಗಿ ಚೆನ್ನಾಗಿ ಬಿಟ್ಟಿದೆ. ಬಿಡೋದೇನು ಚೆನ್ನಾಗಿ ಬಿಟ್ಟಿತ್ತು, ಎಲ್ಲ ಕಿತ್ತು ಬೀಸಾಕಿದ್ದೀವಿ ನೋಡಿ ಕೆಳಗಡೆ ಎಲ್ಲ ಕಿತ್ತು ಬೀಸಾಕಿದ್ದೀವಿ. ಇವಾಗ ಬರ್ತಿದ್ದಾವೆ, ಇವಾಗ ನೆಕ್ಸ್ಟ್ ಬರೋ ಚೆನ್ನಾಗಿದ್ದಾವೆ ವೀಕ್ಷಕರು. ಹುಳು ಇಲ್ಲ ಏನಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಸ್ಪ್ರೇ ಏನು ಮಾಡಿಲ್ಲ ವೀಕ್ಷಕರು ನಾವು ಇದಕ್ಕೆ. ಎಷ್ಟು ಐಟೆ ಬಂದಿದೆ ನೋಡಿ ಇದು. ಓಕೆ ವೀಕ್ಷಕರೇ, ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.